ಸುಸ್ಥಿರ ಬೆಂಗಳೂರು 2050 ವಿಷಯ ಕುರಿತು ಏಪ್ರಿಲ್ 21ರಂದು ಭಾರತೀಯ ವಿಜ್ಞಾನ ಭವನದ ಆವರಣದಲ್ಲಿ ರಾಜ್ಯ ಮಟ್ಟದ ವಿಚಾರ ಸಂಕಿರಣ, ಹಲವು ತಜ್ಞರ ಭಾಗಿ. ಕಲುಷಿತ ಹಾಗೂ ಮಾಲಿನ್ಯಕಾರಿ ಬೆಂಗಳೂರಿನ ಪರಿಚಯ ಎಲ್ಲರಿಗೂ ಇದೆ. ಇದನ್ನು ಮುಂದಿನ ಪೀಳಿಗೆಗೆ ಒಂದು ವಾಸಯೋಗ್ಯ ಮತ್ತು ಆರೋಗ್ಯಪೂರ್ಣ ನಗರವನ್ನಾಗಿ ರೂಪಿಸುವ ಜವಾಬ್ದಾರಿಯು ಎಲ್ಲ ಬೆಂಗಳೂರಿಗರ ಮೇಲಿದೆ. ಈ ನಿಟ್ಟಿನಲ್ಲಿ ಬರುವ ಏಪ್ರಿಲ್ 22ರ ಅಂತಾರಾಷ್ಟ್ರೀಯ ಭೂಮಿ ದಿನದ ಅಂಗವಾಗಿ ರೋಟರಿ ಇಂಟರ್ನ್ಯಾಷನಲ್ ಜಿಲ್ಲೆ 3191 ಮತ್ತು 3192 ಹಾಗೂ ಸೈಕಾಂ ಗ್ಲೋಬಲ್ ಗ್ರೀನ್ ಬಿಲ್ಡಿಂಗ್ ಕೌನ್ಸಿಲ್ ಸಹಯೋಗದೊಂದಿಗೆ ಏಪ್ರಿಲ್ 21ರ ಭಾನುವಾರ ಭಾರತೀಯ ವಿಜ್ಞಾನ ಸಂಸ್ಥೆ ಆವರಣದ ಸತೀಶ್ ಧವನ್ ಸಭಾಂಗಣದಲ್ಲಿ ಸುಸ್ಥಿರ ನಗರ ಪರಿಸರ ವಿಜ್ಞಾನ ವಿಷಯ ಕುರಿತು ಬೆಂಗಳೂರು 2050 ವಿಚಾರ ಸಂಕಿರಣ ಆಯೋಜಿಸಲಾಗಿದೆ. ಈ ಕುರಿತು ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಸಂಚಾಲಕ ಹಾಗೂ ನಟ ನಿರ್ದೇಶಕ ಪ್ರಕಾಶ್ ಬೆಳವಾಡಿ ಹಾಗೂ ರೋಟರಿ 3191 ಜಿಲ್ಲಾ ಕಾರ್ಯದರ್ಶಿ ಗುರು ಗಣೇಶ್ ವಿವರಣೆ ನೀಡಿದರು.
21ನೇ ತಾರೀಕು ಬೆಳಗ್ಗೆ ಭಾನುವಾರ ಐಐಎಸ್ಸಿಯ ಸತೀಶ್ ಧವನ್ ಆಡಿಟೋರಿಯಂನಲ್ಲಿ ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಸಂಜೆ 5:30ವರೆಗೂ ಇರುತ್ತೆ. ಇದನ್ನು ನಮ್ಮ ಪಂಚಭೂತಗಳು, 5 ಎಲಿಮೆಂಟ್ಸ್ ಆಫ್ ಎಕಾಲಜಿ ಅಂತ ಏನು ಕರಿತೇವೆ, ಅದರಲ್ಲಿ ವಾಟರ್, ಏರ್, ಆಕಾಶ, ಸ್ಕೈ, ಫೈರ್ ಮತ್ತು ಅರ್ತ್, ಈ ಎಲ್ಲ 5 ಎಲಿಮೆಂಟ್ಗಳ ಬಗ್ಗೆ ವಿಶೇಷವಾದಂಥ ತಜ್ಞರಿಂದ ಉಪನ್ಯಾಸ ಕಾರ್ಯಕ್ರಮ ಇರುತ್ತೆ, ಪ್ರೆಸೆಂಟೇಷನ್ಸ್ ಇರುತ್ತೆ, ಪ್ಯಾನಲ್ ಡಿಸ್ಕಷನ್ಸ್ ಇರುತ್ತೆ. ಇದು ಸ್ಥೂಲವಾಗಿ ಕಾರ್ಯಕ್ರಮದ ಪರಿಚಯ. ಈಗ ಪ್ರೊಫೆಸರ್ ದಿವಾಕರ್ ಅವ್ರು ಬರ್ತಿದ್ದಾರೆ, ವಿ.ಆರ್. ಹೆಗಡೆ ಅವ್ರು ಬರ್ತಿದ್ದಾರೆ, ವಿಶ್ವನಾಥ್, ಪ್ರೊಫೆಸರ್ ವಿಶ್ವನಾಥ್ ಇರ್ತಾರೆ. ಸೊ ಆ ವಿಷಯ ತಜ್ಞರುಗಳಿಂದ ಬೆಂಗಳೂರು ಸಸ್ಟೈನಬಲ್ ಬೆಂಗಳೂರು 2050ನೇ ಇಸ್ವಿ ಹೊತ್ತಿಗೆ ನಮ್ಮ ಪ್ರಯಾಣ, ಸುಸ್ಥಿರ ಬೆಂಗಳೂರು 2050ನೇ ಇಸ್ವಿಗೆ, ಅದರಲ್ಲಿ ನಮ್ಮ ಪ್ರಯಾಣ ಹೇಗಿರುತ್ತೆ, ನಮ್ಮ ಆರೋಗ್ಯದ ವಿಷಯ ಹೇಗಿರುತ್ತೆ, ಆರೋಗ್ಯದ ಸೌಲಭ್ಯಗಳು, ವ್ಯವಸ್ಥೆಗಳು ಯಾವ ಥರ ಇರ್ತವೆ, ಎಜುಕೇಷನ್ ಯಾವ ಥರ ಇರ್ತವೆ, ಮತ್ತು ನಮ್ಮ ಟೌನ್ ಪ್ಲ್ಯಾನಿಂಗ್ ಯಾವ ಥರ ಇದ್ದರೆ ಇವತ್ತಿನ ಸಮಸ್ಯೆಗಳನ್ನು ಆಧಾರವಾಗಿಟ್ಕೊಂಡು 2050 ಯಾವ ರೀತಿ ಸುಸ್ಥಿರವಾಗಬಹುದು ಅನ್ನುವಂಥದ್ದು, ಏರ್ ಕ್ವಾಲಿಟಿ ಅನ್ನೋ ಇಶ್ಯೂ ಮತ್ತು ವಾಟರ್ ಕ್ರೈಸಿಸ್ ನಾವೆಲ್ಲ ಈಗಾಗಲೇ ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದೀವಿ, ಅದನ್ನು ಹೇಗೆ ಮ್ಯಾನೇಜ್ ಮಾಡಬಹುದು ಅನ್ನುವಂಥ ಸಲಹೆಗಳು, ಪ್ರೆಸೆಂಟೇಷನ್ಗಳು ಆವತ್ತಿನ ದಿನ ಕಂಟಿನ್ಯೂಸ್ ಆಗಿ ಬರುತ್ತೆ.
How much drains out? How much can we harvest? How much can we recycle? We should do that plan first. That plan we will present that day. One. First step that we will do. Second, future mobility in 2050. What kind of mobility model we should have? How will people move from home to home, home to office, home to school, home to theater, home to mall, home to garden. We should make models for mobility, which are, these models will fail. This cannot work anymore. Then we want to do a model for energy use. What kind of energy mix should we have? How much diesel are we burning? How much for the fossil fuels, petrol, diesel, kerosene, how much are we burning? How much can we switch to solar enabled electricity, which we may draw it from somewhere else? How can we do micro solar parks? How can we do other types of energy? Can vehicles run on lithium or more advanced hydrogen fuel? We should have an energy mix for mobility. ಈಗ ಇರೋ ಎಲ್ಲ ಕಷ್ಟಕ್ಕೂ ಪರಿಹಾರ ಇದೆ ಅಂತ ಹೇಳ್ತಿದ್ದೀನಿ ನಾನು. So on each one of the things that we have, if we create models that experts can provide us, we should keep at it. See, I'm an activist. I'll just keep on doing this. I'll get people together and keep on doing this. And we can generate reports, that are useful for governance, for town planning, for industry, for builders, for experts, and for judges. We would have done a great service to ourselves and our society.
Venkataraman associate ಸಂಸ್ಥೆಯ ಪ್ರಧಾನ ವಾಸ್ತುಶಿಲ್ಪಿ ನರೇಶ್ ವಿ ನರಸಿಂಹನ್ ಅವರು, ಬೆಂಗಳೂರು ಅಭಿವೃದ್ಧಿಪಡಿಸಬಹುದಾದ ನಗರವಾಗಿದ್ದು ಇದನ್ನು ವಾಸಯೋಗ್ಯ ನಗರವನ್ನಾಗಿ ಬದಲಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
ಆಗುತ್ತೆ. ಬೆಂಗಳೂರು ನಮ್ಮ ಕೆಂಪೇಗೌಡರು, ಹಿರಿಯ ಕೆಂಪೇಗೌಡರು ಬೆಂಗಳೂರನ್ನ 1537ನಲ್ಲಿ ಎಸ್ಟಾಬ್ಲಿಷ್ ಮಾಡಿರೋದು, ಸ್ಥಾಪನೆ ಮಾಡಿರೋದು. 2037ನಲ್ಲಿ 500 ವರ್ಷ ಆಗುತ್ತೆ. 13 ವರ್ಷ ಇದೆ ಇನ್ನು. ಈ 13 ವರ್ಷದಲ್ಲಿ ಏನು ಪ್ಲಾನ್ ಇದೆ ಅಂತ ಒಂದು ಗವರ್ಮೆಂಟಿಂದ ಒಂದು ಎಲ್ಲ ಇದ್ರ ನೋಡಿ, ಎನ್ವೈರನ್ಮೆಂಟ್ ನೋಡಿ, ಎಂಪ್ಲಾಯ್ಮೆಂಟ್ ನೋಡಿ, ಇಕನಾಮಿಕ್ಸ್ ನೋಡಿ, ಜನರ ಲಿವಬಿಲಿಟಿ ನೋಡಿ, ಪೊಲ್ಯೂಷನ್ ನೋಡಿ, ಎಲ್ಲ ನೋಡಿಬಿಟ್ಟು ಒಂದು 2037 ಒಂದು ಪ್ಲ್ಯಾನು. ಇನ್ನೊಂದು 2047 ಬರ್ತದೆ, ಇನ್ನೊಂದು 10 ವರ್ಷ ಬಿಟ್ಟು. 2047 is 100th anniversary of India's independence. 2047ನಲ್ಲಿ ಬೆಂಗಳೂರು ಹೆಂಗಿರಬೇಕು ಅಂತ ಒಂದು ವಿಷನ್, ಡಬಲ್ ವಿಷನ್ ಬೇಕು. ಇವಾಗ ಡಬಲ್ ವಿಷನ್ ಈ ಥರ ಬಂದರೆ ಅದು ಹೆಂಗೆ ಮಾಡ್ಬೇಕಂದ್ರೆ, ವಿಷನ್ ಮಾಡ್ಬೇಕಂದ್ರೆ ಸುಮ್ಮನೆ ವಿಷನ್ ಅಂತ ಹೇಳೋಕ್ಕಾಗಲ್ಲ. ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಒಂದು ಎನ್ವಿಷನ್ ಆಫ್ ಫ್ಯೂಚರ್ ಅಂತಾರೆ, ಒಂದು ವರ್ಡ್ ಇದೆ ಆ ಥರ, ಎನ್ವಿಷನ್ ಆಫ್ ಫ್ಯೂಚರ್. ನಾನು ಈ ಇನ್ನೊಂದು 3 ದಿವಸ ಬಿಟ್ಟು ಈ ಸೆಮಿನಾರ್ನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಎನ್ವಿಷನಿಂಗ್ ಬೆಂಗಳೂರು ಅಂತ ಒಂದು ಪ್ರೆಸೆಂಟೇಷನ್ ಕೊಡ್ತೀನಿ. ಇದನ್ನ ಹೆಂಗೆ ಸಕ್ಸಸ್ ಆಗಿ ಮಾಡ್ಬೋದು, ಹೆಂಗೆ ಇದನ್ನ ಎನ್ವೈರ್ನ್ಮೆಂಟ್ ಪ್ರೊಟೆಕ್ಷನ್ ಇಟ್ಕೊಂಡು, ಜನರ ಸೌಲಭ್ಯವನ್ನು ಇಟ್ಕೊಂಡು, ಎಲ್ಲರಿಗೂ ಒಂದು ಬೆಂಗಳೂರಿನಲ್ಲಿ ಪ್ರೈಡ್ ಬರ್ಬೇಕು ಥರ, ನಮ್ಮೂರು ನಮ್ಮೂರು ಅಂತ ಒಂದು ಬೆಂಗಳೂರವರು ಅಂತ ಹೇಳಬೇಕು. We should become the best city in India. That is the game.
ಈಗ ಹೇಗಿದೆ ಸರ್ ನಿಮ್ಮ ದೃಷ್ಟಿ?
ಈಗ
ಯೋಜನಾಬದ್ಧವಾಗಿಲ್ಲ.
ಜನರಿಗೆ ಇವಾಗ ಗೊತ್ತಾಗ್ಬಿಟ್ಟಿದೆ ಏನು ಪ್ರಾಬ್ಲಮ್ ಇದೆ ಅಂತ. ಅದಕ್ಕೆ ಸೊಲ್ಯೂಷನ್ಸ್ ಕ್ಲಿಯರ್ ಆಗಿ ಬರ್ತಾ ಇಲ್ಲ. ಮೋಸ್ಟ್ಲಿ ರಿಯಲ್ ಎಸ್ಟೇಟ್ ಓರಿಯೆಂಟೆಡ್ ಆಗ್ತಾ ಇದೆ. ಮೋಸ್ಟ್ಲಿ ನಾನೇನು ಹೇಳೋದು, ಎಕ್ಸ್ಪ್ಲಾಯ್ಟೇಟಿವ್ ಇದು ಬರ್ತಾ ಇದೆ. ಒಂದು ಹ್ಯಾಬಿಟೇಟಿವ್ ಲುಕ್ ಬರಬೇಕು. ನಮ್ಮ ಈ ಜಾಗ ನಮ್ಮ ಇರೋ ಜಾಗ, ಸುಮ್ಮನೆ ಕಾಸು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ನಮ್ಮ ಮಕ್ಕಳಿಗೂ ಇರಬೇಕು, ನಮ್ಮ ಮೊಮ್ಮಕ್ಕಳಿಗೂ ಇರಬೇಕು ಅಂತ ಒಂದು ವಿಷನ್ ಬರಬೇಕು. ಅದರಿಂದ ನೋಡಿ ಗೌರ್ಮೆಂಟ್ ಸ್ವಲ್ಪ ಆ್ಯಕ್ಷನ್ ತಗೋಬೇಕು ಅಂತ ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಎಫ್ಐಸಿಸಿಐ ರಾಜ್ಯ ಘಟಕದ ಸಂಜು ಮಂಗಲ್, ಗ್ರೇಟರ್ ಬೆಂಗಳೂರು ಪರಿಸರ ಫೌಂಡೇಶನ್ನ ಅಂಬಿಕಾ ಮಾತನಾಡಿ, ಕಾರ್ಯಕ್ರಮಕ್ಕೆ ತಮ್ಮ ಸಂಸ್ಥೆಗಳ ಬೆಂಬಲವಿದೆ ಎಂದು ತಿಳಿಸಿದರು. E varadi news, Bengaluru.